ವೀಕ್ಷಕರೇ, ತಮ್ಮೆಲ್ಲರಿಗೂ ಕನ್ನಡ ಸುದ್ದಿ ಸಮಾಚಾರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಹಳ್ಳಿಕಾರ್ ಒಡೆಯ varthur santhosh ರವರಿಗೆ ಜಗ್ಗೇಶ್ ರವರು ಯಾವನೋ ಕಿತ್ತೋದ್ ನನ್ ಮಗ ಅಂತ ಜಗ್ಗೇಶ್ ರವರು ಹೇಳಿದ್ದಕ್ಕೆ ಹಳ್ಳಿಕಾರ ಒಡೆಯ ಎಂದು ಹೆಸರುವಾಸಿಯಾಗಿರುವ varthur santhosh ರವರ ಅಭಿಮಾನಿಗಳು ಸಿಡಿದೆದ್ದಿದ್ದಾರೆ. ಜಗ್ಗೇಶ್ ರವರು varthur santhosh ಬಳಿ ಕ್ಷಮೆ ಕೇಳಬೇಕು, ಇಲ್ಲ ಅಂದರೆ ಮನೆಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಅಭಿಮಾನಿಗಳು ಹೇಳುತ್ತಿದ್ದಾರೆ. ಇಂಡಸ್ಟ್ರಿಗೆ ಬಂದು 40 ವರ್ಷಗಳಾಗಿವೆ, ನಿಮಗೆ ಹೇಗೆ ಮಾತನಾಡಬೇಕೆಂಬ ಪ್ರಜ್ಞೆ ಇಲ್ಲವೇ ಎಂದು ಜಗ್ಗೇಶ್ ಅವರ ಮೇಲೆ varthur santhosh ಅಭಿಮಾನಿಗಳು ಕಿಡಿಕಾರಿದ್ದಾರೆ. ನಿಮ್ಮ ತಾಯಿಯ ಬಗ್ಗೆ ಹೆಮ್ಮೆಯ ಮಾತುಗಳನ್ನು ಹೇಳುತ್ತೀರಾ, ಆದರೆ ಬೇರೆ ತಾಯಿ ಹೆತ್ತಿರುವ ಮಗನ ಬಗ್ಗೆ ಯಾವನೋ ಕಿತ್ತೋದೋನು ಅಂತ ಕೆಟ್ಟದಾಗಿ ಬೈತೀರಾ, ಇದು ಯಾವ ಸೀಮೆ ನ್ಯಾಯ ಎಂದು ಜಗ್ಗೇಶ್ ಅವರಿಗೆ varthur santhosh ಅಭಿಮಾನಿಗಳು ಕಮೆಂಟ್ ಮಾಡುತ್ತಿದ್ದಾರೆ. ಹಳ್ಳಿಕಾರ್ ಒಡೆಯ varthur santhosh ರವರ ತಾಯಿ ಇದರ ಬಗ್ಗೆ ಮಾತನಾಡಿ, ನಮ್ಮ ನಾಲಿಗೆ ನಮ್ಮ ಸಂಸ್ಕೃತಿಯನ್ನು ಹೇಳುತ್ತದೆ, ಅದೇ ರೀತಿ ಅದು ಅವರ ಸಂಸ್ಕೃತಿ ಎಂದು ಅವರ ಮಾತಿನಲ್ಲಿ ಅವರು ಎಂಥವರು ಎಂದು ಗೊತ್ತಾಗುತ್ತದೆ. ಅವರಿಗೆ ಕನ್ನಡದ ಜನತೆ ಪಾಠ ಕಲಿಸುತ್ತಾರೆ ಎಂದು varthur santhosh ರವರ ತಾಯಿ ಹೇಳಿದ್ದಾರೆ. ವೀಕ್ಷಕರೇ, ಈ ವಿವಾದದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.